ಎಲ್ಲ ನಮ್ಮ ಆಟೋ ಚಾಲಕರಿಗೆ ಒಂದು ವಿಶೇಷವಾದಂಥ ಮಾಹಿತಿ ಇದು. ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಹಾಗೆ ನೋಡಿ. ಮಾಡಲ್ ಯಾವುದು, ಎಷ್ಟು ವರ್ಷ ಆಗಿದೆ, ಯಾವ ಕಂಪ್ನಿ, ಎಲ್ಲ ನಮ್ಮ ಹಿರಿಯ ಚಾಲಕರು ತಿಳಿಸ್ಕೊಡ್ತಾರೆ. ಯಾವ ಇಸ್ವಿನಲ್ಲಿ ಓಡ್ತಾ ಇತ್ತು ಈ ಗಾಡಿ, ಇನ್ನು ಇಲ್ಲಿವರೆಗೂ ಇಟ್ಕೊಂಡಿದ್ದಾರೆ, ಈಗಲೂ ಸಹ ಇದರಲ್ಲೇ ದುಡಿಮೆ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಸಂಸಾರ ಸಾಕ್ತಾ ಇದೆ ಗಾಡಿ. ನಮ್ಮ ಬಿಗ್ ಬಾಸ್ ಓಡಿಸ್ತಾ ಓಡಿಸ್ತಾ ಇತ್ತಂತ ಗಾಡಿ ಅದೇ ಗಾಡಿ ಅಲ್ಲ, ಅದೇ ಕಂಪ್ನಿ ಗಾಡಿ ಇದು. ಸರ್ ಬನ್ನಿ, ನಿಂತ್ಕೊಳ್ಳಿ. ಸರ್ ನಿಮ್ಮ ಹೆಸರು?
ರಾಮಮೂರ್ತಿ ಅಂತ ಸರ್.
ರಾಮಮೂರ್ತಿ ಅಂತ. ಸರ್ ಇದು ಯಾವ ಕಂಪ್ನಿ ಸರ್ ಗಾಡಿ?
Bajaj company.
Bajaj company.
ಸಾವಿರದ ಒಂಬೈನೂರ ಎಂಬತ್ತೆಂಟು ಇಸ್ವಿನ ಗಾಡಿ ಇದು.
ಹಾಂ ಅಲ್ಲಿಂದ ಇಲ್ಲಿವರೆಗೂ ನೀವೇನು ಪರ್ಚೇಸ್ ಮಾಡಿದ್ದು ಅಥವಾ ಬೇರೆಯವ್ರ ಹತ್ರ ತೊಗೊಂಡ್ರ?
ನಾವು ಬೇರೆಯವರು ಒಂದು ತಿಂಗಳು ತಗೊಂಡು ನಮಗೆ ಮಾರ್ಬಿಟ್ರು ಆವಾಗಲೇ.
ಹಾಂ ಅವಾಗ. ಹಾಂ ಓಕೆ.
ಅವ್ರ ಕೈಯಲ್ಲಿ ಆಗಿಲ್ಲ ಅಂದ್ಬಿಟ್ಟು ನಮಗೆ ಮಾರ್ಬಿಟ್ರು.
ಹಾಂ ಹಾಂ
ಆವಾಗಿಂದ ಇದುವರೆಗೂ ನಮ್ಮ ಕುಟುಂಬ ಸಮೇತನ ನನಗೆ ಸಾಕಿರೋ ತಾಯಿ
ತಾಯಿ. ನೋಡಿ, ಆಟೋ ಅಂತ ಅವರು ಪ್ರೀತಿಸ್ತಾ ಇಲ್ಲ, ತಾಯಿ ಅಂತ ಪ್ರೀತಿಸ್ತವ್ರೆ ಅಂದ್ರೆ ತಂದೆ ತಾಯಿಗೆ ನಾವು ಎಷ್ಟು ಗೌರವ ಕೊಡ್ತೀವಿ, ನಾವು ದುಡಿಮೆ ಮಾಡೋಂಥ ಗಾಡಿಗೂ ಸಹ ಅಷ್ಟೇ ಬೆಲೆ ಕೊಡ್ತಾರೆ.
ನಮ್ಮ ತಾಯಿ.
ಆಮೇಲೆ ಇದು ಸರ್, ನೀವು ತಗೊಂಡ್ರಲ್ಲ ಅವತ್ತಿಂದ ಇವತ್ತೊಂದವರೆಗೂ ಖರ್ಚು ವೆಚ್ಚಗಳು ಯಾವ ಥರ ಇದೆ?
ಹೌದು, ಏನು ಖರ್ಚಿಲ್ಲ ಅಮ್ಮಮ್ಮ ಅಂದ್ರೆ ನಾವು ತಿನ್ನೋದ್ರಲ್ಲಿ ಒಂದು ಹತ್ತು ರೂಪಾಯಿದು ಖರ್ಚು ಮಾಡಿದ್ರೆ ಸಾಕು ಅಷ್ಟೇ.
ಅಷ್ಟೇ. ಇವತ್ತು ಹಾಂ
ಏನು ಕೇಳಲ್ಲ ನಮ್ಮ ತಾಯಿ. ಬರೀ ಆಯಿಲ್ ಚೇಂಜ್ ಮಾಡ್ತಾರೆ ಕೇಳ, ತುಂಬಾ ತುಂಬಾ ಕಮ್ಮಿ, ತುಂಬಾ ಕಮ್ಮಿ.
ತುಂಬ ಕಡಿಮೆ, ಹ್ಞೂ
ಹತ್ತು ರೂಪಾಯಿ ಗೇರ್ ವೈರು, ಹತ್ತು ರೂಪಾಯಿ ಕ್ಲಚ್ ವೈರು, ಇಂಜಿನ್ ಬಿಚ್ಚಿ ಕೆಲಸ ಮಾಡಿದ್ರೆ ಬರೀ ಮೂರು ಸಾವಿರ ರೂಪಾಯಿ ಸಾಕು ಬಡವರಿಗೆ ಜೀವನ.
ಮೂರು ಸಾವಿರ ರೂಪಾಯಿ ಹಂಡ್ರೆಡ್ ಪರ್ಸೆಂಟು.
ಈ ನಮ್ಮ ತಾಯಿ ಇವಾಗ ಬಂದಿರೋ ತಾಯಿ ಇರೋದೆಲ್ಲ ಮಾಡ್ಕೊಂಡು ತಿನ್ಬೇಕು, ಆ ಥರ ಬಂದಿರೋ ಗಾಡಿ ಇವಾಗ ಬಂದಿರೋದು. ಈಗಲೂ ಪೆಟ್ರೋಲೇ, ಗ್ಯಾಸ್ ಅಲ್ಲ, ಗಾಡಿ ಪೆಟ್ರೋಲು.
ಹೌದು, ಈ ಗ್ಯಾಸ್ ಅಲ್ಲ, ಪೆಟ್ರೋಲು.
ಒಂದು ಒಂದು ಲೀಟ್ರಿಗೆ ಮೂವತ್ತು ಇಲ್ಲಾಂದ್ರೆ ಇಪ್ಪತ್ತೆಂಟು ಕಿಲೋಮೀಟರ್ ಬರುತ್ತೆ ನಮ್ಮ ತಾಯಿ.
ಓಕೆ, ಒಂದು ಲೀಟ್ರಿಗೆ ಇಪ್ಪತ್ತೆಂಟು ಕಿಲೋಮೀಟ್ರು.
ಇನ್ನೂ ನಾನು ಮನಸ್ಸು ಮಾಡಿದ್ರೆ ಅರವತ್ತು ಕಿಲೋಮೀಟರ್ ತರಿಸ್ತೀನಿ ಈ ನನ್ನ ತಾಯಿನ.
ಹಾಂ ಓಕೆ.
ನನಗದು ಇಷ್ಟ ಇಲ್ಲ. ಅದು ಕೆಲಸ ಮಾಡೋ ರೀತಿಯಲ್ಲಿ ಮಾಡಿದ್ರೆ ಯಾಕಂದ್ರೆ ನನಗೆ ಯಾರು ಇಲ್ಲಿ ಚಪ್ಪಾಳೆ ತಟ್ಟೋರು ಯಾರಿಲ್ಲ, ನನಗೆ ಚಪ್ಪಾಳೆ ತಟ್ಟೋರು ಭಗವಂತ.
ಹಾಂ ಯಾರಿಲ್ಲ, ಭಗವಂತ. ತುಂಬ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ ಸರ್ ಈ ಥರ.
ಇವತ್ತಿಗೂ ಇವತ್ತಿಗೂ ನಾನು
ಇವತ್ತು ಇವ ಅಲ್ಲ, ಈಗಲೂ ಸಹ ಇದರಲ್ಲೇ ದುಡಿಮೆ ಮಾಡ್ಕೊಂಡು ಸಂಸಾರ ಸಾಕ್ತಾ ಇದ್ದೀರಾ.
ಆಗ್ತಾ ಇದ್ದೀನಿ.
ಹ್ಞೂ
ಸಂಸಾರ ಅಂದ್ರೆ ನಾನು ನನ್ನ ಹೆಂಡತಿ ಇಬ್ಬರು ಮಾತ್ರ, ಮಿಕ್ಕಿದ್ದು ನನ್ನ ಇಬ್ಬರು ಹೆಣ್ಣು ಮಕ್ಕಳು.
ಓಕೆ. ಹಾಂ,
ಅವರಿಬ್ಬರಿಗೂ ಮದುವೆ ಮಾಡಿ ಒಂದು ದಾರಿ ಮಾಡಿ ಅವ್ರನ್ನ ನೆಲೆ ನಿಲ್ಲಿಸಿದ್ದೀನಿ.
ಇದೇ ಗಾಡಿನಲ್ಲಿ ಸಂಪಾದನೆ ಮಾಡಿ ಮದುವೆ ಮಾಡಿದ್ದೀರಾ ಹೆಣ್ಮಕ್ಳಿಗೂ.
ಹೌದು, ಚೆನ್ನಾಗಿ ಓದಿಸಿದ್ದೀನಿ, ಬಿ ಕಾಮ್ ಓದಿಸಿದ್ದೀನಿ.
Great sir.
ಆವಾಗಲೇ ನಾನು ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡಿದ್ದೀನಿ ನಲ್ವತ್ತು ವರ್ಷದ ಹಿಂದೆನೇ.
ಓಕೆ.
ನಮ್ ನನಗೆ ನಮ್ಮ ಮೊಮ್ಮಗಳಿದ್ದಾಳೆ ಈಗ, ಮೊಮ್ಮಗಳೇ ಮದುವೆ ಮಾಡ್ಬೇಕು ಸರ್ ಇವಾಗ. ಇಷ್ಟೇ.
ನಾನು ಹೇಳೋ ಪ್ರಯತ್ನ.
ಒಂದು ವಿಷಯ ಹೇಳ್ತೀನಿ ಸರ್.
ಹೇಳಿ ಸರ್.
ತುಂಬ ಜನ ನಿಮ್ಮಂಥ ಹಿರಿಯ ಚಾಲಕರು ಯಾರು ಇರ್ತಾರೆ, ಇವಾಗಲೂ ನಾನು ತುಂಬ ರೋಡ್ಗಳಲ್ಲಿ ನೋಡ್ತಾ ಇರ್ತೀನಿ. ಮಕ್ಕಳು ಸಾಕ್ತಾರೋ ಸಾಕಲ್ವೋ ಗೊತ್ತಿಲ್ಲ, ಆದರೆ ನಂಬಿರ್ತಕ್ಕಂಥ ತಾಯಿ ಇದೆಯಲ್ಲ, ಇವರು ಖಂಡಿತ ಸಾಕ್ತಾರೆ ಅಲ್ವರಾ?
ತುಂಬಾ ಸಂತೋಷ. ನನಗೆ ಒಂದು ಏಟು ಹೊಡೆದು ಬಿಡಿ, ಆದರೆ ನಮ್ಮ ತಾಯಿ ಮೇಲೆ ಮಾತ್ರ ಕೈ ಇಕ್ಬೇಡಿ, ಬ್ಲೇಡ್ ಹಾಕ್ಬೇಡಿ, ನಮ್ಮ ತಾಯಿ ಬಂದು ಹೊಡಿಬೇಡಿ, ದಯವಿಟ್ಟು ಹೇಳ್ತೀನಿ. ನಮ್ಮ ಆಟೋ ಚಾಲಕರಿಗೆ ಮಾತ್ರ ಇಷ್ಟು ಕೇಳ್ತೀನಿ. ಆಟೋ ಬಂದು ಎಲ್ಲರೂ ಅಷ್ಟೇ, ಅವ್ರವ್ರ ತಾಯಿ ತಂಗಿ. ಆದರೆ ನಾವು ನಡ್ಕೊಳ್ಳೋ ರೀತಿಯಲ್ಲಿ ಇರೋದು. ಇವತ್ತು ಬಿಸ್ನೆಸ್ ಆಗಿಲ್ಲ ಅಂದ್ಬಿಟ್ಟು ನಾವು ಎದ್ದು ಹೊಡೆಯೋದು, ಇಂಥ ಕೆಟ್ಟ ಭಾಷೆಯಲ್ಲಿ ಬೈಯೋದು ಅದೆಲ್ಲ ಬೇಡಿ. ಆದಷ್ಟು ಸಾಲ ತೀರ್ಸ್ಕೊಂಡು ಖುಷಿಯಾಗಿರಿ, ಇದೇ ನನ್ನ ಒಂದು ಆಸೆ.
ಸರ್, ಹ್ಯಾಟ್ಸಪ್ ಸರ್.
ಇಷ್ಟೇ ಸರ್ ನಾನು ಕೇಳ್ಕೊಳ್ಳೋದು, ಬೇರೆ ಏನಿಲ್ಲ.
ಖಂಡಿತ ಖಂಡಿತ ಖಂಡಿತ. ಹಂಗೆ ಈ ಕಡೆ ನೋಡಿ ಸರ್.
ಎಲ್ಲರಿಗೂ ನನ್ನ ವಂದನೆಗಳು.
ಒಂದು ನಿಮಿಷ ಸರ್, ಈ ಕಡೆ ನೋಡಿ. ತುಂಬ ತುಂಬ ಧನ್ಯವಾದ ನಿಮಗೆ. ಇನ್ನೂ ಹೆಚ್ಚು ದುಡಿಮೆ ಮಾಡಿ. ನಿಮ್ಮನ್ನ ಮಕ್ಕಳು ಕಾಪಾಡ್ತಾರೋ ಇಲ್ವೋ, ಈ ತಾಯಿ ಅಂತೂ ಖಂಡಿತ ಸಾಕೇ ಸಾಕ್ತಾರೆ. ಧನ್ಯವಾದ ಸರ್.